ನಮಸ್ಕಾರ, ನಾನು ಡಾಕ್ಟರ್ ಶ್ರೀಧರ್. Kannada Gudi YouTube ಚಾನಲ್ಗೆ ಸ್ವಾಗತ. ನಮ್ಮ ಪ್ರಯತ್ನ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ಇಂದಿನ ಪದ್ಯ, ಎಲ್ಲವನ್ನು ಕಳೆದುಕೊಂಡಂತಹ ದುರ್ಯೋಧನ 17ನೇ ದಿನ ಭೀಷ್ಮರ ಬಳಿಗೆ ಬಂದಿದ್ದಾನೆ. ಭೀಷ್ಮರು ಅವನ ಪಾಡನ್ನು ನೋಡಿ, ಈಗಲಾದರೂ ಸಂಧಿಯನ್ನು ಮಾಡಿಕೋ, 99 ಜನ ತಮ್ಮಂದಿರನ್ನು ಕೂಡ ಕಳೆದುಕೊಂಡಿದ್ದೀಯ ನೀನು, ನಾನು ಪಾಂಡವರನ್ನೇ ಮಾತನಾಡಿ ಸಂಧಿಗೆ ಒಪ್ಪಿಸ್ತೀನಿ, ನೀನು ಮತ್ತು ಪಾಂಡವರು ಅರ್ಧ ಅರ್ಧ ರಾಜ್ಯವನ್ನು ಹಂಚಿಕೊಂಡು ಸುಖವಾಗಿ ಬಾಳಿ ಅಂತ ಹೇಳ್ತಾರೆ. ಅದರಿಂದ ಸಿಟ್ಟಿಗೆದ್ದ ದುರ್ಯೋಧನ ಭೀಷ್ಮನಿಗೆ ಹೇಳುವಂತಹ ಮಾತಿದು. ಇದು ರನ್ನನ ಗದಾಯುಧದಿಂದ ಆಯ್ದಂತಹ ಪದ್ಯ. ನೆಲ ಕಿರಿವೆನೆಂದು ಬಗೆದಿರೆ, ನೆಲ ಕಿರಿವೆನೆಂದು ಬಗೆದಿರೆ, ಛಲ ಕಿರಿವೆಂ ಪಾಂಡುಸುತರುಳ್, ಛಲ ಕಿರಿವೆಂ ಪಾಂಡುಸುತರುಳ್, ಈ ನೆಲನೆದು ಪಾಳ್ನೆನ ಎನಗೆ, ಈ ನೆಲನೆದು ಪಾಳ್ನೆನ ಎನಗೆ, ದಿನಪ ಸುತನಂ ಕೊಲಿಸಿದ ನೆಲದೊಡನೆ ಮತ್ತೆ ಪುದುವಾಳ್ದಪೆನೆ, ದಿನಪ ಸುತನಂ ಕೊಲಿಸಿದ ಈ ನೆಲದೊಡನೆ ಮತ್ತೆ ಪುದುವಾಳ್ದಪೆನೆ. ಅವನು ಹೇಳೋದೇನಪ್ಪ ಅಂದರೆ, ನೆಲ ಕಿರಿವೆನೆಂದು ಬಗೆದಿರೆ ಅಜ್ಜ, ಅಜ್ಜ, ನಾನು ಈ ನೆಲಕ್ಕೋಸ್ಕರ, ಈ ಭೂಮಿಗೋಸ್ಕರ ಯುದ್ಧ ಮಾಡ್ತಾಯಿದ್ದೀನಿ ಅಂದ್ಕೊಂಡಿದ್ದೀರಾ? ಎಲ್ಲರನ್ನ ಕಳೆದುಕೊಂಡು ನಾನೀಗ ಭೂಮಿಗೋಸ್ಕರ ಯುದ್ಧ ಮಾಡ್ತಾ ಇದ್ದೀನಿ ಅಂದ್ಕೊಂಡಿದ್ದೀರಾ? ಇಲ್ಲ ಅಜ್ಜ, ನಾನು ಭೂಮಿಗೋಸ್ಕರ ಯುದ್ಧ ಮಾಡ್ತಾ ಇಲ್ಲ. ಛಲ ಕಿರಿವೆಂ ಪಾಂಡುಸುತರುಳ್, ನನ್ನ ಛಲ ಈ ಪಾಂಡುಸುತರನ್ನು ನಾನು ನಿರ್ನಾಮ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ, ಆ ಛಲಕ್ಕೋಸ್ಕರ ನಾನು ಇನ್ನು ಯುದ್ಧ ಮಾಡ್ತೀನಿ ಹೊರತು ಈ ಭೂಮಿಗೋಸ್ಕರ ಇನ್ನು ಉಳಿದಿದ್ದ ಯುದ್ಧ ಮಾಡಲ್ಲ ನಾನು. ಈ ಛಲಕ್ಕೋಸ್ಕರ ನಾನು ಯುದ್ಧ ಮಾಡ್ತಾ ಇರೋದು. ಛಲ ಕಿರಿವೆಂ ಪಾಂಡುಸುತರುಳ್, ಈ ನೆಲನಿದು ಪಾಳೆ ನನಗೆ, ಈ ನೆಲನಿದು ಪಾಳ್ ನೆಲ ನನಗೆ, ದಿನಪ ಸುತನಂ ಕೊಲಿಸಿದ ನೆಲದೊಡನೆ ಮತ್ತೆ ಪೊದುವಾಳ್ದಪೆನೆ. ಈ ನೆಲ ಎಲ್ಲರನ್ನು ಕಳೆದುಕೊಂಡಂತಹ ಈ ನೆಲ ಪಾಳು ನೆಲ ನನಗೆ, ಇಲ್ಲೇನಿದೆ ಅಂತ ನಾನು ರಾಜ್ಯಭಾರ ಮಾಡಲಿ, ನನ್ನವರು ಅಂತ ಯಾರೂ ಇಲ್ಲ, ಏನಕ್ಕೆ ರಾಜ್ಯಭಾರ ಮಾಡಲಿ ನಾನಿಲ್ಲಿ? ದಿನಪ ಸುತ ನಮ್ ಕೊಲಿಸಿದ ನೆಲದೊಡನೆ, ದಿನಪ ಸುತ ಸೂರ್ಯನ ಮಗ, ನನ್ನ ಪ್ರೀತಿಯ ಮಿತ್ರ ಕರ್ಣನನ್ನು ಕೊಲಿಸಿದ ಈ ನೆಲದೊಡನೆ ನಾನು ಮತ್ತೆ ಒಳ್ಳೆಯ ಸಂಬಂಧವನ್ನು ಹೊಂದುವುದಕ್ಕೆ ಆದುವುದೇ? ಪೊದುವಾಳ್ದಪೆನೆ, ಈ ನೆಲದೊಡನೆ ಮತ್ತೆ ನಾನು ಸಂಸಾರವನ್ನು ಮಾಡಬೇಕಾಗುತ್ತಾ ಅಂತ ಭೀಷ್ಮರನ್ನು ಸಿಟ್ಟಿನಿಂದ ದುರ್ಯೋಧನ ಕೇಳ್ತಾನೆ. ನಮಸ್ಕಾರ.